ಸಾಧಾರಣ 1:30, 1:15, 1:30 ಅಷ್ಟೊತ್ತಿಗೆ ಹೊಸನಗರ ಠಾಣೆ ಬರ್ತಾರೆ. ಆವಾಗ ಅವ್ರು ಮಾನ್ಯ ಘನಾಧಿಕಾರಿಗಳ ಹತ್ರ ಹೋಗಿ, ಸ್ವಾಮಿ, ನಮಗೆ ಇಂತಿಂಥದ್ದು ಆಗಿದೆ, ನಿಮ್ಮ ಡಿಪಾರ್ಟ್ಮೆಂಟ್ನವ್ರು ಈ ಥರ ನಿನ್ನೆ ಸಂಜೆ ಫೋನ್ ಮಾಡಿದರು, ತದನಂತರ ನನ್ನನ್ನು ಕರೆದ್ರು, ನಾನು ನಿನ್ನೆ ಬರೋಕ್ಕಾಗಿಲ್ಲ, ಇವತ್ತು ಆಟೋ ಕರ್ಸ್ಕೊಂಡು ಆಟೋದಿಂದ ಬಂದಿದ್ದೀವಿ, ನಾವು ತಿಂಡಿ ಸಹ ತಿಂದೇ ಬಂದಿದ್ದೀವಿ, ನಮಗೆ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ, ಈಗ ಮಗು ಒಂದು ಹೋದರೆ ಇನ್ನೊಂದು ಮಗುನ ಹುಡ್ಸ್ಕೊಳ್ಬೋದು ಅಂತ ಹೇಳ್ತಾರೆ, ಅದು ಹೇಗಾಗತ್ತೆ ಸ್ವಾಮಿ, ಈ ಥರ ಎಲ್ಲ ಯಾಕೆ ಮಾತಾಡ್ತಾರೆ, ನಮ್ಮನ್ನು ಏನಾದ್ರು ಮಾಡಿ ನಮಗೂ ಒಂದು ಚೂರು ಏನಾದ್ರು ಕೊಟ್ಟು ಸಾಯಿಸ್ಬಿಡಿ ಅಂತ ಕೇಳ್ತೀವಿ ನಾವು ಅವ್ರ ಹತ್ರ. ಇಲ್ಲ, ಆ ಥರ ಎಲ್ಲ ಧೃತಿಗೆಡಬೇಡಿ, ನಾವು ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ದಿನಕ್ಕೂ ಸಹ ತನಿಖೆ ಮಾಡಿರೋದಿಲ್ಲ, ಅವತ್ತಿನವರೆಗೂ UDR ಸಹ ಮಾಡಿರೋದಿಲ್ಲ. ಆ ನಂತರದಲ್ಲಿ UDR ಮಾಡ್ತಾರೆ. UDR ಕಾಪಿನ ನಾನು ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿ ಇವ್ರು ಏನೋ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿ UDR ಕಾಪಿಯನ್ನು ತೆಗೆಸ್ಕೊಂಡು PM ರಿಪೋರ್ಟನ್ನು ತೊಗೊಂಡು ಆಮೇಲೆ ನೋಡ್ತೀನಿ, ಇವರು 28ನೇ ತಾರೀಕೆ UDR ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದು ಮಾಡಿರೋದು ಇನ್ನೊಂದು ಬೇರೆ ಜಾಗ ಕೆರೆಯಲ್ಲಿ ಮಾಡಿರ್ತಾರೆ. ಈ ಕೆರೆಯಲ್ಲಿ ನನ್ನ ಮಗನ ಬಟ್ಟೆ 30ನೇ ತಾರೀಕುವರೆಗೂ ಈ ಕೆರೆ ದಡದ ಮೇಲೆ ಇರ್ತದೆ. ಅವನು ಒಯ್ದಿರ್ತಕ್ಕಂಥ ಪ್ರಸಾದ ಚೀಲ, ಬಟ್ಟೆ ಎಲ್ಲ ಅದನ್ನು ಸಹ ಇವರು ಪರಿಶೀಲನೆ ಮಾಡಿರೋದಿಲ್ಲ. ಕೊಲೆ ಇದು ನನಗೆ ತಿಳಿದ ಹಾಗೆ ನಾವು ಎಲ್ಲಿ ಸತ್ಯವಾಗಿ ನಾವೊಂದು ನ್ಯಾಯಾಲಯಕ್ಕೆ ಹೋದರೆ ಭಗವದ್ಗೀತೆ ಮೇಲೆ ಕೈ ಇಡಿಸಿ ಇದು ಸತ್ಯವನ್ನಲ್ಲದೆ ಬೇರೆ ಏನೂ ಹೇಳೋದಿಲ್ಲ ಅಂತ ಹೇಳಿ ಪ್ರಮಾಣ ಮಾಡು ಅಂತ ಹೇಳ್ತಾರಲ್ಲ, ಆ ಥರ ನೀವು ಈ 300 ಈ ಭೂಮಿ ಮೇಲೆ ಯಾವ ದೇವಸ್ಥಾನ ಇರಲಿ, ಯಾವ ಭಗವದ್ಗೀತೆ ಇರಲಿ, ಯಾವ ರಾಮಾಯಣ ಇರಲಿ, ಅದ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ, ನನ್ನ ಮಗನ ಸಾವಿಗೆ ಈ ಶುಂಠಿ ಬೆಳೆಗಾರರೇ ಕಾರಣ ಹೊರತು ಬೇರೆ ಯಾರೂ ಅಲ್ಲ ಸ್ವಾಮಿ. ಇದನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ, ನಮಗೆ ನ್ಯಾಯ ದೊರಕಿಕೊಡಿ ಅಂತ ಹೇಳಿ ಹೇಳ್ತೀವಿ. ಇನ್ನೂ ಹೆಚ್ಚು ಮಾತಾಡೋಕೆ ನಮ್ಗೆ ಅವಕಾಶ ಇಲ್ಲ, ನಮ್ಗೆ ಅವಕಾಶ ಬರೋದು ಇಲ್ಲ. ನಮಗೆ ಇದುವರೆಗೂ ಕಾಯಿಲೆ ಇರಲಿಲ್ಲ. ಈಗ BP 210, 141 ಆಗಿದೆ. ನಮಗೆ ಎಷ್ಟೊತ್ತಿಗೂ ಸ್ಟ್ರೋಕ್ ಆಗುವಂಥ ಸಂದರ್ಭ ಇದೆ. ಒಬ್ಬಳು ಮಗಳಿದ್ದಾಳೆ ಸ್ವಾಮಿ, ಇಲ್ಲ ಅಂದರೆ ನಾವು ಬದುಕ್ತಿರ್ಲಿಲ್ಲ. ಒಬ್ಬಳು ಮಗಳಿಗಾಗಿ ಜೀವನ ಮಾಡಬೇಕಾಗಿದೆ.